ಸರ್, ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವು ಏನು ಅಂತ ಕೇಳ್ತಾರ ಸರ್.
ಅದನ್ನ ನನ್ನ ನಿಲುವೇನಿಲ್ಲ, ಜನಗಳ ನಿಲುವೇ ನನ್ನ ನಿಲುವು.
ಅದನ್ನು ನಮ್ಮ ನಿಲುವು ಅಷ್ಟೇ.
ಅವ್ರೇನ್ ಬರೆಸ್ತಾರ ಅದ ನೀವು.
ಅವ್ರು ಏನು ಭರಿಸ್ತಾರೋ ಅವರೇ ಅದೇ.
ಅದೇ ಅದೇ ನೀವು.
ಅಲ್ಲ ಸರ್.
ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಕೇಳಿದಿರೋ
ಏ ಕೇಳಪ್ಪ, ಇದು ಮುನ್ನೆಲೆಗೆ ಬಂದಿಲ್ಲ, ಹಿನ್ನೆಲೆಗೂ ಹೋಗಿಲ್ಲ. ಅದು ಇದೇ ಇದೆ ಇದೆ.
ನಿನ್ನೆ ಹೇಳಿ
ಅದನ್ನು ಕೆಲವು ಸ್ವಾಮೀಜಿಗಳು, ವಿರಕ್ತ ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್. ಈಗ 5-6 ತಿಂಗಳಿಂದ ಆಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ
ಯಾರು ಹೇಳಿದವರು?
ಸರ್. ಮಹಿಳೆಯರು
ಆ 5-6 ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳಿದವರು?
ಸಾಕು ಸಾಕು ಸಾಕು.
ಬಂದ್ರೆ ಸರ್, ಈಗ ನಿಂತಿದೆ.
ನೀ ಯಾರು ಹೇಳ್ದವರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್. ಅದನ್ನ ಯಾರು ಹೇಳಿದ್ರಂದ್ರೆ ಸರ್ ಅಕೌಂಟ್ ಅವ್ರು ಕರ್ಸ್ಬೇಕಾ ಸರ್?
ಏಯ್ ಇಲ್ಲ, ಯಾವುದು ಉಳಿದಿಲ್ಲ ಯಾವುದು ಉಳಿದಿಲ್ಲ. ಏಯ್ ಬಸಮ್ಮ, ಈರಮ್ಮ, ಲಕ್ಕಮ್ಮ ಅವು ಯಾವ್ದು ಉಳಿದಿಲ್ಲ,
ಅಲ್ಲ ಸರ್, ಈಗ ಅವ್ರು ಕರ್ಸಣ ಸರ್.
ಏ ಎಲ್ಲಾರ್ದು ಕೊಟ್ಟಾರ ಸುಮ್ಮನಪ್ಪ.
ಏ ಕೊಟ್ಟತ್ ಬಿಡ್ರಿ, ನಿಂಗೆ ಮಾಹಿತಿ ಇಲ್ಲ.
ಎಲ್ಲ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಅಲ್ಲಿ ಹೇಳ್ತಾರೆ ಎಲ್ಲ ವೇದಿಕೆ ಮೇಲೆ.
ನೀವು ಸುಮ್ಮನೆ ಯಾವ ತಪ್ಪು ತಪ್ಪು ಇರೋ ಮಾಹಿತಿಗಳನ್ನೆಲ್ಲ ತಗೊಂಡು
ಏಯ್, ನಿನಗ್ ಮಾಹಿತಿ ಇಲ್ಲ.
ಸರ್, ತಪ್ಪು ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ 3 ತಿಂಗಳದಿಂದ.
ಪ್ರಶ್ನೆ ಯಾರು ಯಾರು ಕೊಡು ನನಗೆ ಲಿಸ್ಟ್ ಕೊಡಯ್ಯ ನನಗೆ.
ಮತ್ತೆ ಸರ್, ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿಗಳು.
ಏ ಯಾರು ಹೇಳ್ದವರು?
ಏಯ್ ಸುಮೀರ್ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್, ಜೂನ್ವರೆಗೆ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಇಲ್ಲೇ ಇದೆಯಲ್ಲ, ಕೊಡು.
ಬರ್ರಿ ಸರ್, ಬರ್ರಿ ಸರ್.
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲೇ ವೇದಿಕೆ ಮೇಲೆ.
ಮತ್ತೆ.